ಬಸ್, ಮೆಟ್ರೋ ಬಳಿಕ ಇದೀಗ ಆಟೋ ಸರದಿ. ಆಟೋ ಪ್ರಯಾಣ ದರವು ದುಬಾರಿ ಆಗ್ತಾ ಇದೆ. ಸಿಲಿಕಾನ್ ಸಿಟಿ ಜನರಿಗೆ ಮತ್ತೊಂದು ದರ ಏರಿಕೆಯ ಶಾಕ್ ಇದು. ಮಿನಿಮಮ್ ಪ್ರಯಾಣ ದರ 30 ರೂಪಾಯಿಂದ 36 ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಆಗಸ್ಟ್ 1ರಿಂದ ನೂತನ ದರ ಜಾರಿಗೆ ಬರುವಂತೆ ಆದೇಶ ಹೊರಡಿಸಲಾಗಿದೆ. ಮಿನಿಮಮ್ ಪ್ರಯಾಣದ ನಂತರ ಪ್ರತಿ ಕಿಲೋಮೀಟರ್ಗೆ ₹18. 2 ಕಿಲೋಮೀಟರ್ ನಂತರದ ಪ್ರಯಾಣಕ್ಕೂ 3 ರೂಪಾಯಿ ಏರಿಕೆ ಮಾಡಲಾಗಿದೆ. ಈ ಹಿಂದೆ ಪ್ರತಿ ಕಿಲೋಮೀಟರ್ಗೆ ₹15 ಇತ್ತು. ಒಂದು ಕಡೆ ಮಿನಿಮಮ್ ದರ 36, ಆಮೇಲೆ ನಂತರದ ಪ್ರತಿ ಕಿಲೋಮೀಟರ್ಗೆ ₹18. 30 ಇದ್ದಿದ್ದು 36 ಆಗಿದೆ. ₹15 ಇದ್ದಿದ್ದು ₹18 ಮಾಡಲಾಗಿದೆ. ನಮ್ಮ ಮೆಟ್ರೋ ರೈಲು ಟಿಕೆಟ್ ದರ ಏರಿಕೆಯ ಬೆನ್ನಲ್ಲೇನೆ ಬೆಂಗಳೂರು ಜನರಿಗೆ ಮತ್ತೊಂದು ದರ ಏರಿಕೆಯ ಬಿಸಿ ತಟ್ಟಿದೆ. ಬೆಂಗಳೂರಿನಲ್ಲಿ ಆಟೋ ಪ್ರಯಾಣ ದರವನ್ನು ಹೆಚ್ಚಿಸಿ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅಧ್ಯಕ್ಷರು ಆದೇಶವನ್ನು ಹೊರಡಿಸಿದ್ದಾರೆ. ನೋಡಿ, ಬೆಂಗಳೂರಲ್ಲಿ ಸದ್ಯ 2 ಕಿಲೋಮೀಟರ್ ಪ್ರಯಾಣಕ್ಕೆ ಆಟೋ ಮೀಟರ್ ದರ ಕನಿಷ್ಠ 30 ರೂಪಾಯಿ ಇತ್ತು. ಇದೀಗ ಆ ದರವನ್ನು 36 ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಈ ಒಂದು ದರವನ್ನು ಏರಿಕೆ ಮಾಡಿ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಆದೇಶವನ್ನು ಹೊರಡಿಸಿದ್ದಾರೆ. ನೂತನ ದರ ಏನಿದೆ ಅಂದರೆ ಈಗ ಚೇಂಜಸ್ ಆಗಿರುವಂಥ ದರ ಆಗಸ್ಟ್ 1ರಿಂದ ಜಾರಿಗೆ ಬರುತ್ತೆ. ಯಾಕೆ ಏರಿಕೆ ಮಾಡಿದ್ದಾರೆ ನೋಡಿ, ಬೆಂಗಳೂರಲ್ಲಿ ಕನಿಷ್ಠ 2 ಕಿಲೋಮೀಟರ್ ಆಟೋ ಪ್ರಯಾಣ ದರ 30 ರೂಪಾಯಿನಿಂದ 36 ರೂಪಾಯಿಗೆ ಏನೇ ಜಾಸ್ತಿ ಮಾಡಲಾಗಿದೆ. ಈ ಮೂಲಕ 6 ರೂಪಾಯಿಯನ್ನು ಜಾಸ್ತಿ ಮಾಡಿದಂತಾಗತ್ತೆ. ಕನಿಷ್ಠ ಪ್ರಯಾಣ ದರವನ್ನು 15 ರೂಪಾಯಿ ಇತ್ತು, ಅದನ್ನು 18 ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ವೇಟಿಂಗ್ ಚಾರ್ಜಸ್ಸು ಮೊದಲ 5 ನಿಮಿಷ ಉಚಿತವಾಗಿರುತ್ತೆ. ಆಮೇಲೆ ಮೊದಲ 20 kg ಲಗೇಜ್ಗೆ ಉಚಿತ ಇರುತ್ತೆ. ಅದಾದ ಮೇಲೆ 5 ನಿಮಿಷ ಆದಮೇಲೆ 10 ನಿಮಿಷಕ್ಕೆ 15 ನಿಮಿಷಕ್ಕೆ 10 ರೂಪಾಯಿ ಅಂತೇಳಿ Waiting Charges ತಗೋಬೋದು. ಮತ್ತೊಂದು ಕಡೆ ಈ ಆಟೋ ದರ ಏರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲು ಮಾರ್ಚ್ ತಿಂಗಳಲ್ಲೇ ಒಂದು ಸಭೆ ನಡೆದಿರುತ್ತೆ. ಆ ಸಭೆಯ ನಂತರದಲ್ಲಿ ಈ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಆದೇಶದ ಪ್ರತಿ ಏನಿದೆ, ಅಧಿಸೂಚನೆಯ ಪ್ರತಿ, ಅದನ್ನು ಕೂಡ ತೋರಿಸ್ತಾ ಇದೀವಿ ನೋಡಿ. ಆಟೋ ದರ ಏರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾರ್ಚ್ ತಿಂಗಳಲ್ಲೇ ಒಂದು ಮೊದಲು ಸುತ್ತಿನ ಸಭೆ ನಡೆದಿರುತ್ತೆ. ಅದರಲ್ಲಿ 10 ಹಲವು ಆಟೋ ಸಂಘಟನೆಗಳು ಕೂಡ ಭಾಗಿಯಾಗಿದ್ವು. ಆಟೋ ದರ ಪರಿಷ್ಕರಣೆ ಸಮಿತಿಯು ಆಟೋ ಚಾಲಕರ ಅಹವಾಲನ್ನು ಕೇಳಿತ್ತು. ಸೊ ಈಗೆಲ್ಲ ಚರ್ಚೆ ಆದ ನಂತರದಲ್ಲಿ ವರದಿಯನ್ನು ಪರಿಶೀಲಿಸಿ ಜಿಲ್ಲಾಧಿಕಾರಿಗಳು ಈಗ ದರ ಏರಿಕೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸರ್ಕಾರ ಸೂಚಿಸಿರುವಂಥ ಈ ದರ ಏನಿದೆ ಅದನ್ನು ಮಾತ್ರ ಪ್ರಯಾಣಿಕರಿಂದ ತೆಗೆದುಕೊಳ್ಬೇಕು. ಒಂದು ವೇಳೆ ಬಾಯಿಗೆ ಬಂದಂಗೆ ಹೇಗೆ ಬೇಕೋ ಹಾಗೆ ದುಡ್ಡು ಕೇಳಿದ್ರೆ ಅವರ ವಿರುದ್ಧ ಕ್ರಮವನ್ನು ಕೂಡ ಜರುಗಿಸಲಾಗುತ್ತೆ ಅಂತ RTO ಅಧಿಕಾರಿಗಳು ತಿಳಿಸಿದ್ದಾರೆ.